ನಾನು ಹೆಚ್ಚುತ್ತಿರುವ ಜನಸಂಖ್ಯೆ ದೇಶದ ಅಭಿವೃದ್ಧಿಗೆ ಪೂರಕವೇ ಅಥವಾ ಮಾರಕವೇ ಎಂಬ ವಿಷಯದಲ್ಲಿ ನಾನು ಪೂರಕ ಎಂಬುದರ ವಿಷಯವನ್ನು ಆಯ್ಕೆ ಮಾಡಿ ಅದರ ಬಗ್ಗೆ ಇವತ್ತು ನಮ್ಮ ದೇಶದ ಜನಸಂಖ್ಯೆ ದೇಶದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅದು ಹೇಗೆ ಅಂತ ಮುಂದೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಅದೇ ಜನಸಂಖ್ಯೆ ಈಗ ಹೆಚ್ಚಾಗ್ತಿರೋದ್ರಿಂದ ಅದೇ ಮಾರಕ ಅಂತ ತುಂಬ ಜನ ಭಾವಿಸಿದ್ದೀರಾ. ಆದರೆ ಈ ಪ್ರೋಗ್ರಾಮ್ ಮುಗಿಯೋದ್ರಷ್ಟರಲ್ಲಿ ಅದು ಮಾರಕನ ಅಥವಾ ಪೂರಕನ ಅನ್ನೋದು ನಿಮಗೆ ಒಂದು ಡಿಸಿಷನ್ಗೆ ಬರ್ತೀರ ನೀವೇ. ಈಗ ಮೊದಲನೇದಾಗಿ ಚೀನಾ ಮೊದಲು ನಂಬರ್ 1 ಸ್ಥಾನದಲ್ಲಿತ್ತು. ಆದರೆ ಪ್ರಸ್ತುತ ಭಾರತ ಚೀನಾವನ್ನ ಹಿಂದಿಕ್ಕಿ ಈಗ ವಿಶ್ವದಲ್ಲೇ ನಂಬರ್ 1 ಸ್ಥಾನವನ್ನ ಜನಸಂಖ್ಯೆಯಲ್ಲಿ ಪಡ್ಕೊಂಡಿದೆ. ಇದು ನಮ್ಮ ದೇಶಕ್ಕೆ ವರನೋ ಅಥವಾ ಶಾಪನೋ, ಇದ್ರ ಬಗ್ಗೆ ಇವತ್ತು ನಾವಿಲ್ಲಿ ಚರ್ಚಿಸ್ತೀವಿ. ಮೊದಲನೇದಾಗಿ ಉತ್ಪಾದನೆ. ಒಂದು ದೇಶದ ಉತ್ಪಾದನೆ ಹೆಚ್ಚಾಗ್ಬೇಕಂದ್ರೆ ಅಲ್ಲಿ ಉತ್ಪಾದಕರ ಸಂಖ್ಯೆ ಹೆಚ್ಚಾಗಿರ್ಬೇಕು. ಅಂದ್ರೆ ಅಲ್ಲಿ ಕಾರ್ಮಿಕರ ಸಂಖ್ಯೆ ಹೆಚ್ಚಾಗಿರ್ಬೇಕು. ನಮ್ಮ ದೇಶದಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇರೋದ್ರಿಂದ ಅದೊಂದು ಉಪಯುಕ್ತವಾಗುತ್ತೆ. ಆದ್ರೆ ಇದೇ ಮಾರಕ ಅನ್ನೋದು ನನ್ನ ವಾದ ಅಲ್ಲ. ಹಾಗಾಗಿ ನಮ್ಮ ದೇಶದಲ್ಲಿ 146 ಕೋಟಿ ಪಾಪ್ಯುಲೇಷನ್ ಇದೆ. ಒಬ್ಬೊಬ್ಬರಲ್ಲಿ ಒಂದೊಂದ್ ಥರ ಕೌಶಲ್ಯ, ಒಂದೊಂದ್ ಥರ ಸಾಮರ್ಥ್ಯ ಇರುತ್ತೆ. ಅವ್ರವ್ರಿಗೆ ಅನುಗುಣವಾಗಿ ಅವರು ಸರಕು ಮತ್ತು ಉತ್ಪಾದನೆಯನ್ನ ಕೈಗೊಂಡ್ರೆ ಅಲ್ಲಿ ಮಾರುಕಟ್ಟೆಯಲ್ಲಿ ಗ್ರಾಹಕರ ಸಂಖ್ಯೆ ಹೆಚ್ಚಾಗಿ ಜಾಗತಿಕ ಮಾರುಕಟ್ಟೆಯಲ್ಲಿ ಅಭಿವೃದ್ಧಿ ಹೊಂದುತ್ತೆ. ಇದು ವಿದೇಶಗಳಲ್ಲಿ ಭಾರತದ ಒಂದು ಛಾಪು ಮೂಡಿಸೋದಕ್ಕೆ ಒಂದು ಪ್ರಯತ್ನ ಅಂತಾನೆ ಹೇಳ್ಬೋದು. ಹಾಗೆ ಜನಸಂಖ್ಯೆಯನ್ನ ರಚನಾತ್ಮಕವಾಗಿ ನಾವು ನಿರೂಪಿಸಿದ್ದೇ ಆಗಿದ್ರೆ ಅದು ಈ ದೇಶಕ್ಕೆ ಒಂದು ವರ ಅಂತಾನೆ ಹೇಳ್ತೀನಿ. ಹಾಗೆ ಇದು ದೇಶಕ್ಕೆ ಒಂದು ವರ ಆಗ್ಬೇಕಾದ್ರೆ ನಮ್ಮ ದೇಶದಲ್ಲಿ ದೇಶೀಯ ಸೇವೆಗಳನ್ನ ಮತ್ತೆ ಉತ್ಪಾದನೆಯನ್ನ ಹೆಚ್ಚಳ ಮಾಡೋದ್ರಿಂದ ನಾವು ನಿರುದ್ಯೋಗ ಸಮಸ್ಯೆಯನ್ನು ಸಹ ಬಗೆಹರಿಸ್ಬೋದು. ಇನ್ನೊಂದು ಮುಖ್ಯವಾದಂತ ಒಂದು ಉಪಯೋಗ ಇದೆ, ಅದು ಯಾರು ಹೇಳ್ತೀರಾ? ಅದು ಬೇರೆ ಯಾವ್ದು ಅಲ್ಲ, ನೀವೇ, ಯುವ ಶಕ್ತಿ. ನಮ್ಮ ದೇಶದಲ್ಲಿ 65% ಯುವ ಪೀಳಿಗೆನೇ ಇದೆ. ಅಂದ್ರೆ 146 ಕೋಟಿ ಪಾಪ್ಯುಲೇಷನ್ ಅಲ್ಲಿ 84 ಕೋಟಿ ಯುವ ಪೀಳಿಗೆನೇ ಇದೆ. ಅದರಲ್ಲಿ ನಮ್ಮ ದೇಶದಲ್ಲಿ ನೂತನ ಯೋಜನೆಗಳಿಗೆ ಏನ್ ಬರ ಇಲ್ಲ, ಎಷ್ಟೆಷ್ಟೋ ಯೋಜನೆಗಳು ಬರ್ತಾ ಇದೆ. ನಮ್ಮ ನೂತನ ಯುವಕರಲ್ಲಿ ಹೊಸ ಹೊಸ ಐಡಿಯಾಗಳು, ಹೊಸ ಹೊಸ ಟೆಕ್ನಿಕಲ್ ಇದು ನಮ್ಮ ದೇಶಕ್ಕೆ ಹೇಗೆ ಅನುಗುಣವಾಗಿ ಮಾಡ್ಕೊಳ್ಬೇಕು ಅಂತ ನಮ್ಮ ಸರ್ಕಾರ ಡಿಗ್ರಿ ಕಾಲೇಜ್ಗಳಲ್ಲಿ Development of Indian Economy Forum ಅನ್ನೋದ ಒಂದು ಪ್ರೋಗ್ರಾಮ್ ನಡೆಸ್ತಾರೆ. ಅದರಿಂದ ನಮ್ಮ ದೇಶದ ಆರ್ಥಿಕತೆಗೆ ಏನು ಅನುಗುಣವಾಗುತ್ತೆ, ಅದರಿಂದ ನಮ್ಮ ದೇಶನ ಹೇಗೆ ಅಭಿವೃದ್ಧಿ ಪಡಿಸ್ಬೋದು ಅನ್ನೋದ್ರ ಬಗ್ಗೆನೂ ಅಲ್ಲಿ ವಿಚಾರಗಳು ಚರ್ಚೆ ಆಗ್ತವೆ. ಇದು ಮುಂದೆ ನೀವು ಡಿಗ್ರಿ ಕಾಲೇಜ್ಗೆ ಹೋದಾಗೆಲ್ಲ ನಿಮ್ಗೆ ಅಪ್ಲೈ ಆಗುತ್ತೆ. ಹಾಗೆ ನಮ್ಮ ದೇಶದಲ್ಲಿ ಯುವಶಕ್ತಿಗೆ ತರಬೇತಿ ಅಗತ್ಯ ಇದೆ. ಈಗಾಗಲೇ ಎಲ್ಲರಲ್ಲೂ ಕೌಶಲ್ಯ ಇರೋದ್ರಿಂದ ಅವ್ರಿಗೆ ತರಬೇತಿಯನ್ನ ನೀಡಿದ್ರೆ ಅವ್ರು ನಮ್ಮ ದೇಶವನ್ನ ಸದೃಢವಾಗಿ ಕಟ್ತಾರೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇರಲ್ಲ. ಯಾಕೆಂದ್ರೆ ವಿವೇಕಾನಂದರು ಹೇಳ್ತಿದ್ರು, ಆರೋಗ್ಯಯುತವಾದಂತಹ ಯುವ ಪೀಳಿಗೆನ ನನ್ನ ಕೈ ಕೊಡಿ, ಈ ದೇಶನ ಹೆಂಗ್ ಬೇಕ್ ಹಂಗ್ ಬದಲಾಯಿಸ್ಕೊಡ್ತೀನಿ ಅಂತ ಹೇಳ್ತಿದ್ರು. ಹಾಗೆ ನಮ್ಮ ದೇಶದಲ್ಲಿ ಶಿಕ್ಷಣದಲ್ಲಿ ತುಂಬಾ ಬದಲಾವಣೆ ಆಗ್ತಿದೆ, ನೂತನ ಉದ್ಯೋಗಗಳೆಲ್ಲ ಸೃಷ್ಟಿ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತಹ ಕೋರ್ಸ್ಗಳನ್ನ ವಿದ್ಯಾರ್ಥಿಗಳಿಗೆ ಆವಾಗಲೇ ಪರಿಚಯ ಮಾಡೋದ್ರಿಂದ ಈಗ ನಮ್ಮ ದೇಶದ ಅಭಿವೃದ್ಧಿಗೆ ಇದು ಸಹಾಯಕ ಆಗುತ್ತೆ. ಹಾಗೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಹೆಚ್ಚು ಜನ ವಾಸ ಮಾಡ್ತಾ ಇರುವಂತ ಒಂದು ದೇಶ ನಮ್ಮ ದೇಶ. ಹೆಚ್ಚು ಜನ ವಾಸ ಮಾಡ್ತಿದ್ದಾರೆ ಅಂದ್ರೆ ಅದರಲ್ಲಿ ವಿವಿಧ ಸಂಸ್ಕೃತಿಗಳ ತಾಣ ನಮ್ಮ ದೇಶ. ಅದಕ್ಕಾಗಿನೇ ವಿದೇಶಿಗಳ ಪ್ರವಾಸಿಗರ ತಾಣವಾಗಿದೆ ನಮ್ಮ ಭಾರತ ದೇಶ. ಹಾಗಾಗಿ ಈಗ ಇರುವಂತ ಆರೋಗ್ಯ, ಶಿಕ್ಷಣ ಇದನ್ನೆಲ್ಲ ಸರಿಯಾಗಿ ರೂಪಿಸಿದ್ದೇ ಆದ್ರೆ ನಿರುದ್ಯೋಗ ಸಮಸ್ಯೆಯನ್ನ ಬಗೆಹರಿಸೋದಕ್ಕೂ ಇದೊಂದು ಸಾಧನವಾಗಿದೆ. ನಮ್ಮಲ್ಲಿ ಏನ್ ತೊಂದರೆ ಇದೆ ಅನ್ನೋದನ್ನ ಹುಡುಕ್ಬಾರ್ದು ಯಾವತ್ತು. ನಮ್ಮಲ್ಲಿ ಏನ್ ಪರಿಹಾರ ಇಲ್ಲ ಅನ್ನೋದನ್ನ ಹುಡ್ಕೊಂಡ್ರೆ ಈ ಜನಸಂಖ್ಯೆ ಅನ್ನೋದು ಏನ್ ದೊಡ್ಡ ಸಮಸ್ಯೆನೇ ಇಲ್ಲ. ನಮ್ಮ ಭಾರತ ಸರ್ಕಾರ 946 ಕೋಟಿನ ಅವ್ರು ನೀಡಿರೋಂಥ ಯೋಜನೆಗಳಿಗೆ ಬಳಸ್ತಾ ಇದೆ. ಇನ್ನು ಈ ಜನಸಂಖ್ಯೆ ನಿಯಂತ್ರಣ ಮಾಡಕ್ ಬಳಸಲ್ವಾ? ಇಷ್ಟು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.